ಇರಲಿ, ಪರವಾಗಿಲ್ಲ. ನಿಮ್ಮ ಹೆಸರು?
ಶ್ರೀನಿವಾಸ್. ತುಂಬ ಚೆನ್ನಾಗಿತ್ತು, ಕಮ್ಮಿ ರೇಟಲ್ಲಿ, ನಮ್ಮಂಥ ಮಿಡಲ್ ಕ್ಲಾಸಿಗೆ ಸೂಪರ್.
ಹಾಂ, ಕಮ್ಮಿ ರೇಟಲ್ಲಿ.
ಚಪಾತಿ ಎಲ್ಲ ಇಪ್ಪತ್ತು ರೂಪಾಯಿ ಒಂದು ಪೀಸು, ಮುದ್ದೆ ಇವೆಲ್ಲ ಇಪ್ಪತ್ತು ರೂಪಾಯಿ ಒಂದು ಪೀಸು, ಚಿಕನ್ ಲಿವರ್ ಐವತ್ತು ರೂಪಾಯಿ, ಚಿಕನ್ ಫ್ರೈ, ಚಿಕನ್ ಮಸಾಲ ಇದೆಲ್ಲ ಅರವತ್ತು ರೂಪಾಯಿ.
ಸುತ್ತಮುತ್ತ ಇದ್ದೀರಾ ಅಂತಂದ್ರೆ, ಅಥವಾ ಈ ಕಡೆ ಏನಾರ ಕೆಲಸ ಮಾಡ್ತೀರಾ, ಅಥವಾ ಈ ಕಡೆಯಿಂದ ಪಾಸನ್ ಐತೀರಾ ಅಂತಂದ್ರೆ ಡೆಫಿನೆಟ್ಲಿ ಒಮ್ಮೆ ಟ್ರೈ ಮಾಡಿ. ಹೆಲೋ ಅಂತ ಶರೂಪ್ ನೋಡ್ತಾರೆ GALLI FOODS. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಾಕತ್ತಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ನಾವು ಬಂದಿರೋ ಜಾಗ ಬಂದು ಇನ್ನೊಂದು ಒಂದು ಹಿಡನ್ ಫುಡ್ ಸ್ಪಾಟ್ ಅಂತಾನೆ ಕರಿಬೋದು. ಈ ಒಂದು ಜಾಗ ಸ್ಪೆಷಲೇ ಬಂದು ನಾನ್ ವೆಜ್ ಐಟಮ್ಸು, ಎಸ್ಪೆಷಲಿ ಬಂದು ನಿಮಗೆ ಈ ಒಂದು ಚಿಕನ್ ಐಟಮ್ಸ್ ಇರಲಿ, ಬೋಟ್ ಇರಲಿ, ಲಿವರ್ ಇರಲಿ, ಕೈಮಾ ಇರಲಿ, ಸೊ ಈ ಥರ ಐಟಮ್ಸ್ ಎಲ್ಲ ನಿಮಗೆ ಇಲ್ಲಿ ಒಂದು ರೀತಿ ಫಾಸ್ಟ್ ಮೂವಿಂಗಲ್ಲಿ ನಿಮಗೆ ಸರ್ವ್ ಮಾಡ್ತಾರೆ. At the same time cost ತುಂಬ ಬಜೆಟಲ್ಲಿ ಇರುತ್ತೆ, ಈಸಿಲಿ ಅಫೋರ್ಡ್ ಮಾಡ್ಕೋಬೋದು. ಆ ಒಂದು ಪ್ರೈಸ್ ರೇಂಜಲ್ಲಿ ನಿಮಗೆ ಇಲ್ಲಿ ಎಲ್ಲ ಊಟ ಸಿಗುತ್ತೆ. ಟುವರ್ಡ್ಸ್ ಸಿಲ್ಕ್ ಬೋರ್ಡ್ ಹೋಗೋ ದಾರಿ ಟೀಚರ್ಸ್ ಕಾಲೋನಿ ಅಂತ ಒಂದು ಏರಿಯಾ ಐತೆ. ಸೊ ಆಪೋಸಿಟಲ್ಲಿ ಜನನಿ ಅಂತ ಒಂದು ಕಂಪನಿ ಐತೆ. ಎಕ್ಸಾಕ್ಟ್ಲಿ ಅದ್ರ ಆಪೋಸಿಟಲ್ಲೇ ನಿಮಗೆ ಈ ಒಂದು ಪಾರ್ಕ್ಗೆ ಟಚ್ ಬಿಸೈಡ್ ಹಂಗೆ ಟಚ್ ಆಗೋ ರೀತಿಯಲ್ಲಿ ನಿಮಗೆ ಈ ಒಂದು ಸ್ಟಾಲ್ ಆಗಿರ್ತಾರೆ. ಒಂಥರ ಫ್ಯಾಮಿಲಿ ತರ ನಡ್ಸ್ಕೊ ಬರ್ತಿರೋದು ಅಂತಾನೆ ಹೇಳ್ಬೋದು. ಸೊ ಏನೇನಿದೆ ಅಂತ ನಿಮಗೆ ಹೇಳಿದ್ದೀನಿ. ಆದಷ್ಟು ಲೈಕ್ ತುಂಬಾ ಫಾಸ್ಟ್ ಮೂವಿಂಗ್ ಏನಿದೆಯೋ ಅದನ್ನ ಟ್ರೈ ಮಾಡಿ ನಿಮಗೆ ತಿಳಿಸ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಆ ಒಂದು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಅವ್ರ ಹತ್ರ ಚಪಾತಿ ಮತ್ತೆ ಈ ಕೈಮಾ ಎಲ್ಲ ಸಿಗುತ್ತಂತಂದ್ರು. ಸೊ ಮೋಸ್ಟ್ಲಿ ಖಾಲಿ ಆಗಿರ್ಬೇಕು, ಗೊತ್ತಿಲ್ಲ, ಬಟ್ ನಾವು ಟ್ರೈ ಮಾಡೋಣ.
ಮುದ್ದೆ ಸಿಗುತ್ತೆ, ಚಪಾತಿ ಸಿಗುತ್ತೆ, ಪರೋಟ ಸಿಗುತ್ತೆ, ಅನ್ನ ಸಾಂಬಾರು ಸಿಗುತ್ತೆ, ಕುಷ್ಕ ಸಿಗುತ್ತೆ, ಗೀ ರೈಸ್ ಸಿಗುತ್ತೆ, boiled egg, omelette, egg masala, chicken fry, chicken masala, chicken liver, ತಲೆ ಮಾಂಸ, ಬೋಟಿ, ಕೈಮಾ, ಇಷ್ಟು ಐಟಮ್ ಸಿಗುತ್ತೆ. ಹಾಂ, timings eleven eleven thirty to four thirty.
ಟೈಮಿಂಗ್ಸ್ ಇದು ಪ್ರೈಸ್ ಎಲ್ಲ ಎಷ್ಟಿರುತ್ತೆ?
ಅನ್ನ ಸಾಂಬಾರೆಲ್ಲ ಐವತ್ತು ರೂಪಾಯಿ, ರೈಸ್ ಐಟಮ್ ಎಲ್ಲ ಐವತ್ತು ರೂಪಾಯಿ ಒಂದು ಪ್ಲೇಟು. ಪರೋಟ ಚಪಾತಿ ಎಲ್ಲ ಇಪ್ಪತ್ತು ರೂಪಾಯಿ ಒಂದು ಪೀಸು, ಮುದ್ದೆ ಇವೆಲ್ಲ ಇಪ್ಪತ್ತು ರೂಪಾಯಿ ಒಂದು ಪೀಸು, ಚಿಕನ್ ಲಿವರ್ ಐವತ್ತು ರೂಪಾಯಿ, ಚಿಕನ್ ಫ್ರೈ, ಚಿಕನ್ ಮಸಾಲ ಇದೆಲ್ಲ ಅರವತ್ತು ರೂಪಾಯಿ, ತಲೆ ಮಾಂಸ ಬೋಟಿ ಎಲ್ಲ ಎಪ್ಪತ್ತು ರೂಪಾಯಿ, ಕೈಮಾ ನೂರು ರೂಪಾಯಿಗೆ ನಾಲ್ಕು.
ಮೇನ್ Address ಎಲ್ಲಿ ಬರ್ತದೆ ಇದು?
Teachers colony, service road, outer ring road, pillar number opposite forty four.
ಆಲ್ಮೋಸ್ಟ್ ಲೇಟ್ ಆಯಿತು, ನಾವು ಬಂದಿದ್ದು ತುಂಬ ಲೇಟ್ ಆಯಿತು. ವೈಟ್ ರೈಸ್ ಎಲ್ಲ ಕಂಪ್ಲೀಟಾಗಿ ಆ ಪಾತ್ರನೇ ಖಾಲಿ. ಮೋಸ್ಟ್ಲಿ ಕುಷ್ಕ ಐತೆ, ಓಕೆನಾ? ಬಟ್ ಚಪಾತಿ ಇವೆಲ್ಲ ಟ್ರೈ ಮಾಡೋಣ. ಆಲ್ ರೈಟ್ ಅಂತಮ್ಮ. ಸೊ ಚಪಾತಿ ಒಟ್ಟಿಗೆ ಒಂದಷ್ಟು ವೆರೈಟೀಸ್ ಆಫ್ ಇವರ ಸ್ಟಾರ್ಟರ್ ತೊಗೊಂಡಿದ್ದೀನಿ. ಇದು ಬಂದು ಒಂದು ರೀತಿ ಗ್ರೀನ್ ಮಸಾಲೆ ಚಿಕನ್ ಗ್ರೇವಿ, ನಂತರ ಇನ್ನೊಂದು ವೆರೈಟಿ ಆಫ್ ಚಿಕನ್ ಗ್ರೇವಿ ಐತೆ. ಇಲ್ಲಿ ಲಿವರು, ಲಿವರ್ ತುಂಬ ಸ್ಪೆಷಲ್. ಮತ್ತೆ ಒಂದು ಕಾಲು ಗೊಜ್ಜು ಥರ ವೆಜ್ ಏನಾರ ಇದ್ದರೆ ನಿಮಗೆ ಆ ಥರ ವೆಜ್ ಸೈಡ್ ಸಿಗ್ಬಿಡುತ್ತೆ. ಸೊ ನಾನು ಬಂದು ಏನೇನು ಸಿಗುತ್ತೆ ಅಂತ ಎಲ್ಲ ತೋರಿಸ್ಬೇಕಲ್ಲ, ಆ ಒಂದು ರೀಸನೇ. ಆ್ಯಂಡ್ ಕನ್ನಡಿ ಎಂತಕ್ಕಪ್ಪ ಹಾಕಿದ್ಯಾ ಅಂತ ಹೇಳ್ಬಿಡಿ, ಒಂದು ರೀತಿ ಫುಲ್ ಟಯರ್ಡ್ ಆಗಿದ್ದೀನಿ, ಓಕೆನಾ? ಸೊ ವರ್ಕು ವರ್ಕ್ ಪ್ರೆಷರ್ ಅವೆಲ್ಲ ಇರ್ತದಲ್ಲ, ಸೊ ಆದ್ರಿಂದ ಅದಕ್ಕೆ ಕನ್ನಡಿ ಹಾಕೊಂಡ್ರೆ ಏನು ಗೊತ್ತಾಗಲ್ವಲ್ಲ, ಸೊ ಆ ಒಂದು ರೀಸನ್ನೇ. ಸೊ ನಾನು ಲಿವರ್ನ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಚೆನ್ನಾಗಿರುತ್ತೆ ಅಂತ. Let see ಹೇಗಿದೆ ಅಂತ. ಸೊ ಚಪಾತಿ ಸಿಗುತ್ತೆ, ಪರೋಟ ಸಿಗುತ್ತೆ, ನಿಮಗೆ ಯಾವ್ದು ಬೇಕೋ ಅದು ತಗೊಂಡು ಆರಾಮಾಗಿ ಬಾರಿಸಿ. So will go with first ಲಿವರಿಂದಾನೇ ಹೋಗೋಣ. ಹ್ಞೂ ಇಲ್ಲಿ ನೋಡಿ, ನಾನು ಮೇಯ್ನಾಗೆ ರಾ ಸ್ಮೆಲ್ ಬರಬಾರ್ದು, ಅದನ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಎಲ್ಲೋದ್ರೂ ಸಹ ಅಷ್ಟೇ, ಸುಮ್ಮನೆ ಈಗ ನಾವು ಹೋಯ್ತೀವಿ, ಏನೋ ವಿಡಿಯೋ ಶೂಟ್ ಮಾಡ್ತೀವಿ, ನೀವು ತೋರಿಸ್ಬೇಕಂತ ಏನಿಲ್ಲ. ಮೇಯ್ನ್ ಬಂದು ಊಟ ಚೆನ್ನಾಗಿರ್ಬೇಕು, ಟೇಸ್ಟ್ ಆಗಿರಬೇಕು, ಅಟ್ಲೀಸ್ಟ್ ಕ್ವಾಲಿಟಿ ಇರಬೇಕು. ನಿಮಗೆ ಐವತ್ತು ರೂಪಾಯಿ ಕೊಟ್ಟರು ಸಹ ಹೊಟ್ಟೆ ತುಂಬ ಊಟ ಮಾಡ್ಬಿಟ್ಟು ಹೋಗ್ಬೇಕು, ಯಾವುದೇ ಒಂದು ಅಸಿಡಿಟಿ ಇರಬಾರ್ದು. ನಾನು ನೋಡಿರೋ ಮಟ್ಟಿಗೆ ಇಲ್ಲಿ ಇಲ್ಲೂ I T ಕಂಪ್ನಿಗಳು ಬೇಜಾನವೆ, ಚಿಕ್ಕ ಚಿಕ್ಕ I T ಕಂಪನಿಗಳು ಈ ಒಂದು ಸುತ್ತಮುತ್ತ ಏರಿಯಾದಲ್ಲಿ. ಸೊ ಅವ್ರು ಬರ್ತಾರೆ, ಆಮೇಲೆ ಆಟೋ ಡ್ರೈವರ್ಸ್ ಬರ್ತಾರೆ, ಕ್ಯಾಬ್ ಡ್ರೈವರ್ಸ್ ಬರ್ತಾರೆ. ಇವ್ರು ಇವ್ ಇವರಿದ್ರೆ ಸಾಕು, ಆರಾಮಾಗಿ ಅಲ್ಲೋಗಿ ಊಟ ಮಾಡ್ಬೋದು. ಸೊ ಆ ಒಂದು ಪಾಯಿಂಟ್ ಆಫ್ ವ್ಯೂನೇ will go one more bite. ಹ್ಞೂ ಇದು ಲೈಟಾಗಿ ಚಪಾತಿ ಲೈಟಾಗಿ ಹಾಳಾಗೈತೆ, ಬಟ್ it's fine, ಚೆನ್ನಾಗೈತೆ. ಬಿಸಿ ಬಿಸಿ ತಿಂದರೆ ಇನ್ನು ಅದ್ಭುತವಾಗಿರುತ್ತೆ. ಚಿಕನ್ ಪೀಸ್ ನೋಡೋಣ. ವಾ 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 ವಾ, ಸಾಗದಾಗಿ ಬಂದೈತೆ ನೋಡಿ. ಆ್ಯಕ್ಚುಲಿ ಗ್ರೇವಿ, ಎರಡು ಗ್ರೇವಿ ಮಿಕ್ಸ್ ಆಗೋಯ್ತು, ಎರಡಲ್ಲ ಮೂರು ಗ್ರೇವಿ ಮಿಕ್ಸ್ ಆಗೋಯ್ತು. ಈ ಕಡೆಯಿಂದ ಆ ಲಿವರು, ಆ ಚಿಕನು, ನಂತರ ಬಂದು ಇನ್ನೊಂದು ವೆರೈಟಿ ಆಫ್ ಚಿಕನ್ ಗ್ರೇವಿ ಎಲ್ಲ ಮಿಕ್ಸ್ ಆಗೋಯ್ತು. ಬಟ್ ಆ ಮಿಕ್ಸ್ ಆದಮೇಲೆ ಒಂದು ಟೇಸ್ಟ್ ಬರುತ್ತೆ ಗೊತ್ತಾ, ಅದು ಇನ್ನೂ ಕ್ರೇಜ್ ಆಗಿರ್ತದೆ. ಆ ನನಗೆ ಲಿವರ್ ಒಂದು ಟೇಸ್ಟ್ ಇದ್ರೆ ಈ ಕಡೆಯಿಂದ ಆ ಚಿಕನ್ ಒಂದು ಟೇಸ್ಟ್ ಕೊಡ್ತೈತೆ ನೋಡಿ. ಈ ಥರ ಚಿಕನ್ಗೆಲ್ಲ ನಿಮಗೆ ಮುದ್ದೆ ಇರುತ್ತೆ. ನನಗೀಗ ಅಟ್ ಪ್ರೆಸೆಂಟ್ ಮುದ್ದೆ ಬೇಡ ಅನಿಸ್ತೈತೆ, ಬಟ್ ನೀವು ಬಂದರೆ ಖಂಡಿತವಾಗ್ಲೂ ಮುದ್ದೆ ಪ್ರಿಯರ್ ಆಗಿದ್ರೆ, ಚಪಾತಿ ಪರೋಟ ಎಲ್ಲ ಬೇಡ ಬ್ರೋ, ನಾನು ಮುದ್ದೆ ಮಾತ್ರ ಸೈಕಾಗಿ ಬಾರಿಸ್ತೀನಿ ಅಂತಂದರೆ ತಗೊಳ್ಳಿ, ಮುದ್ದೆ ಒಟ್ಟಿಗೆ ಸಾಕಾದಾಗಿರ್ತದೆ. ಹ್ಞೂ ಕ್ರೇಜಿ, ನಿಜ ಸಖತ್ತಾಗೈತೆ. ಒಂದು ರೇಂಜಿಗೆ ಇರುತ್ತೆ ಟೇಸ್ಟು ಅಂತಾನೆ ಎಕ್ಸ್ಪೆಕ್ಟ್ ಮಾಡ್ಕೊ ಬಂದೆ, ಬಟ್ ಪರವಾಗಿಲ್ಲ, ಎಕ್ಸ್ಪೆಕ್ಟ್ ಮಾಡಿರೋದ್ರಿಂದ ಇನ್ನೂ ಒಂಚೂರು ಒಂದು ಪಾಯಿಂಟ್ ಜಾಸ್ತಿ ಇನ್ಕ್ರೀಸೇ ಆಗೈತೆ ನನಗೆ. ಇದು ಆ್ಯಕ್ಚುಲಾಗೆ ಸುಮಾರು ಸತಿ ನಾನು ಈ ಒಂದು ಜಾಗಕ್ಕೆ ನೋಡಿದ್ದೀನಿ, ಒಂದು ರೀತಿ ಫುಲ್ ಕಂಪ್ಲೀಟ್ ಆಗಿ ಕ್ರೌಡ್ ಆಗಿರುತ್ತೆ. ಇವಾಗ ಟೈಮ್ ಎಷ್ಟು ಗೊತ್ತಾ, ನಿಯರ್ಲಿ ಎರಡುವರೆ ಆಗ್ತೈತೆ. ಬಟ್ ಆದರೂ ಸಹ ನಿಮಗೆ ಈ ಕ್ರೌಡು ಹಂಗೇ ಸ್ಟೇಬಲ್ ಆಗಿ ಮೂವ್ ಆಗ್ತಾ ಇರುತ್ತೆ. ಇನ್ನು ನೀವು ಪೀಕ್ ಟೈಮ್ ಹನ್ನೆರಡುವರೆ ಒಂದು ಗಂಟೆಗೆ ಬಂದುಬಿಟ್ರೆ ಈ ಜಾಗ ಫುಲ್ ಕಂಪ್ಲೀಟ್ ಆಗಿ ಪ್ಯಾಕ್ಡ್ ಆಗಿರುತ್ತೆ. ಸೊ ಅವಾಗೆಲ್ಲ ನೋಡಿದ್ದೀನಿ ನಾನು, ಒಮ್ಮೆ ಟ್ರೈ ಮಾಡಬೇಕಪ್ಪ ಇವೆಲ್ಲ ಅಂತ. ಸೊ ಇವತ್ತು ಟ್ರೈ ಮಾಡಿಬಿಟ್ಟಿದ್ದೀನಿ. ಸೊ ಈಗ ನೀವು ಈ ವಿಡಿಯೋ ನೋಡಿ ಸುತ್ತಮುತ್ತ ಇದ್ದೀರಾ ಅಂತಂದರೆ, ಅಥವಾ ಈ ಕಡೆ ಏನಾರ ಕೆಲಸ ಮಾಡ್ತೀರಾ, ಅಥವಾ ಈ ಕಡೆಯಿಂದ ಪಾಸನ್ ಐತೀರಾ ಅಂತಂದರೆ ಡೆಫಿನೆಟ್ಲಿ ಒಮ್ಮೆ ಟ್ರೈ ಮಾಡಿ. ಸೊ ಇಲ್ಲಿ ಇನ್ನೊಂದು ವೆರೈಟಿ ಆಫ್ ಚಿಕನ್ ಪೀಸ್ ಐತೆ, that is something ನನಗೆ ಈ ಪುದೀನ ಚಿಕನ್ ಗ್ರೇವಿ ಅಂತೀವಲ್ಲ ಆ ಥರ ಐತೆ. ಹ್ಮ್ ಬ್ರೋ, ಇದು ಕ್ರೇಜಿ ಬ್ರೋ. ನೋಡಿ ಇಲ್ಲಿ, ಆಹಾ ಸಾಗದಾಗಿ ಬರ್ತೈತೆ ಗುರು, ಅದ್ಭುತ ಅಲ್ವಾ? ಸೇಮ್ ಆ ಪುದೀನ ಆ ಒಂದು ಸೊಪ್ಪಿನ ಘಮ ಬರ್ತದೆ, ಒಂದು ತಿಕ್ಕು ಗ್ರೇವಿ ಇದು. ಆ್ಯಸ್ ಯೂಶುವಲ್ ಪಕ್ಕದಲ್ಲಿರೋ ಒಂದು ಎರಡು ಗ್ರೇವಿನೂ ನಿಮಗೆ ಮೈಲ್ಡ್ ಫ್ಲೇವರ್ ಕೊಡುತ್ತೆ, ಅಂದರೆ ನೀರು ಕನ್ಸಿಸ್ಟೆನ್ಸಿನೇ. ಬಟ್ ಈ ಒಂದು ಪುದೀನ ಚಿಕನ್ ಗ್ರೇವಿ ಏನಿದೆಯಲ್ಲ ಅದು ಒಂದು ಲೈಟಾಗಿ ತಿಕ್ಕಾಗೈತೆ, ಮುದ್ದೆಗೆಲ್ಲ ಆ್ಯಪ್ಟ್ ಆಗಿರುತ್ತೆ. ಸೊ ಇನ್ನೂ ಅವ್ರ ಹತ್ರ ರೈಸ್ ಐತೆ, ಕುಷ್ಕ ಐತೆ, ಬಟ್ ರೈಸ್ ಬಂದು ಸದ್ಯಕ್ಕೆ ಖಾಲಿ, ಕುಷ್ಕ ಇರೋದು. ಬಟ್ ನನಗೆ ಚಪಾತಿ ಇದೇ ಹೋಗ್ಬೇಕಂತಾನೆ ಆಸೆ ಇತ್ತು. So I am just done with this. ಸಗದಾಗೈತೆ. ಹ್ಞೂ ಪಕ್ಕದಲ್ಲಿ ವೆಜ್ಜು ಕರಿ ಒಂದು ಐತೆ, ಪಲ್ಯ. ಹ್ಞೂ ಅದು ಸಖತ್ತಾಗೈತೆ. ನಾಟ್ ನಿಮಗೆ ವೆಜ್ ಕೊಡ್ತಾವ್ರಂತ ಏನು ಮೈಲ್ಡಾಗಿ ಕೊಟ್ಟಿಲ್ಲ, ವೆಜ್ ಅವ್ರು ಬಂದರೂ ಸಹ ನಿಮಗೆ ಒಂದು ಮನೇಲಿ ತಿಂದರೆ ಹೇಗಿರುತ್ತೋ ಅದೇ ಫೀಲ್ ಸಿಗುತ್ತೆ. ಆ್ಯಂಡ್ ಇನ್ನೊಂದು ನಾನು ಇಲ್ಲಿ ಪರ್ಟಿಕ್ಯುಲರಾಗಿ ಮೆನ್ಷನ್ ಮಾಡಬೇಕು, ಇಲ್ಲಿವರೆಗೆ ಎಲ್ಲ ಗ್ರೇವಿ ಮಿಕ್ಸ್ ಮಾಡಿ ತಿಂತಾ ಇದ್ದೀನಿ. ಯಾವುದೇ ಒಂದು ಒಂದು ಅಸಿಡಿಟಿ ಫೀಲ್ ಬರೋದು ಅಥವಾ ಎದೆ ಉರಿಯೋದು, ಲೈಟಾಗಿ ಮಸಾಲೆ ಜಾಸ್ತಿ ತಿಂದರೆ ಉರಿಯುತ್ತೆ ಗೊತ್ತಾ, ಆ ಥರ ಯಾವುದು ಫೀಲ್ ಆಗಿಲ್ಲ. That is what main ನಾನು ಈ ಒಂದು ವೀಡಿಯೋ ಮಾಡ್ತಿರೋ ಕಾರಣ. ಸೊ ನೀವು ಅಕಸ್ಮಾತ್ ಈ ಕಡೆ ಬರ್ತಿದ್ರ ಅಂತಂದರೆ ನಿಮಗೆ ಒಂದು ಒಳ್ಳೆ ಫುಡ್ ಜಾಗ, ಒಂದು ಒಳ್ಳೆ ಊಟದ ಜಾಗ ತೋರಿಸ್ಬೇಕಲ್ಲ, ಆ ಒಂದು ರೀಸನ್ ಬೇರೇನಿಲ್ಲ, ಓಕೆನಾ? ಸೊ ಡೆಫಿನೆಟ್ಲಿ ಇದ್ದೀರ ಅಂತಂದರೆ ಒಮ್ಮೆ ಟ್ರೈ ಮಾಡಿಬಿಟ್ಟು ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. ಖಾಲಿ ಮಾಡಿಕೊಂಡು ಆದರೆ ಯಾರು ಕಸ್ಟಮರ್ ಸಿಕ್ಕಿದ್ರೆ ನೋಡಿ, ನಮ್ಮ ಆಟೋ ಚಾಲಕರು, ಆಟೋ ಚಾಂಪಿಯನ್ಸ್ ತುಂಬ ಜನ ಇದ್ದಾರೆ. ಸೊ ಆದರೆ ಅವ್ರ ಹತ್ರ ಮಾತಾಡಿಸ್ತೀನಿ. ಸೊ ನಮ್ಮ ಜೊತೆ ಬ್ರದರ್ ಇದ್ದಾರೆ. ಬ್ರದರ್ ಇರಲಿ ಪರವಾಗಿಲ್ಲ, ನಿಮ್ಮ ಹೆಸರು?
ಶ್ರೀನಿವಾಸ್ ವಾಸು.
ಶ್ರೀನಿವಾಸ್ ಅಂತ. ಓಕೆ, ಇಲ್ಲಿ ಹೆಂಗೆ ಡೈಲಿ ಕಸ್ಟಮರು ನೀವು ಹೇಗೆ ಅವಾಗ ಬರ್ತಿರ್ತೀರ ಈ ಕಡೆ ಬಂದಾಗ ಹೇಗಿರುತ್ತೆ ನಾ ಊಟ?
ಹಾಂ, ಅವಾಗವಾಗ ಬರ್ತಾ ಇರ್ತೀವಿ ಈ ಕಡೆ ಬಂದಾಗ. ಊಟ ತುಂಬ ಚೆನ್ನಾಗಿತ್ತು, ಕಮ್ಮಿ ರೇಟಲ್ಲಿ, ನಮ್ಮಂಥ ಮಿಡಲ್ ಕ್ಲಾಸಿಗೆ ಸೂಪರ್.
ಹಾಂ, ಕಮ್ಮಿ ರೇಟಲ್ಲಿ ಸೂಪರ್. ನೀವು ಜಾಸ್ತಿ ಲೈಕ್ ಇಲ್ಲಿ ನಾನು ಇಲ್ಲಿ ಬಂದರೆ ಹಾಂ ಚಿಕನ್ ಸೊ ಎಲ್ಲ ಬಜೆಟಲ್ಲೇ ಇರುತ್ತೆ.
ಬೋಟಿ ತಿಂತೀನಿ, ಮತ್ತು ಚಿಕನ್ನು ಇಲ್ಲ ರೈಸ್. ಹೌದು,
ಓಕೆ, ಸೊ ಖಂಡಿತ ನಮ್ಮ ನಮ್ಮ ಜನರಿಗೂ ನೀವು ರೆಕಮೆಂಡ್ ಮಾಡ್ತೀರಲ್ಲ ಬಂದು ತಿನ್ನಿ ಅಂತ?
ತುಂಬ ಖಂಡಿತ ಬನ್ನಿ.
ಖಂಡಿತ ಅಲ್ಲ,
ಇಲ್ಲಿ ಸ್ವಚ್ಛವಾಗಿದೆ, ಚೆನ್ನಾಗಿದೆ ಟೇಸ್ಟು.
ಎಸ್,
ತುಂಬ ಖಾರನೂ ಇಲ್ಲ, ತುಂಬ ಕಮ್ಮಿನೂ ಇಲ್ಲ, ಮೀಡಿಯಮ್ ಆಗಿದೆ.
ಕರೆಕ್ಟಾಗಿ ಒಂದು ಬಾಯಲ್ಲಿ ಬಿಡಿ ಅಣ್ಣ.
ಬಾಯ್.
Thank. ಇವ್ರ ಹತ್ರ ಇದ್ದಿದ್ದಂಥ special varieties of chicken curry ಇರಲಿ, ನಂತರ ಒಂದು ಆ ಲಿವರ್ ಫ್ರೈ ಇರಲಿ, ಅಂದರೆ ಲಿವರ್ ಫ್ರೈ ಗ್ರೇವಿ ಇರಲಿ, ಇವೆಲ್ಲ ಒಂದು ಟ್ರೈ ಮಾಡಿದ್ವಿ. ಬಟ್ ನನಗೆ ಭಾಳ ಇಷ್ಟ ಆಗಿದ್ದು ಬಂದು ಲಿವರು ಮತ್ತು ಆ ಒಂದು ಆ ಪುದೀನ ಸೊಪ್ಪಿನ ಒಂದು ಲೈಕ್ ಸಮಥಿಂಗ್ ಚಿಕನ್ ಗ್ರೇವಿ ಇತ್ತಲ್ಲ, ಅದು ಒಂದು ಭಾಳ ಇಷ್ಟ ಆಯಿತು. ಆ್ಯಂಡ್ ಹಿಂದೆ ಕ್ರೌಡ್ ಹಾಗೆಯೇ ನೋಡ್ಬೋದು ನೀವು. ಆಟೋ ಓಡಿಸೋ ಬ್ರದರ್ ಒಬ್ರು ಮೀಟ್ ಮಾಡಿದೆ, ಸೊ ಅವರು ಮಾತಾಡಿರ್ತಾರೆ, ವಿಡಿಯೋ ನೋಡಿರ್ತೀರಾ. ಸೊ ಲೈಕ್ ಬಜೆಟ್ ಆಗಿ ನಿಮಗೆ ಒಂದು ಕ್ವಾಲಿಟಿಯಾಗೂ ಇರಬೇಕು, ಅಟ್ the same time ನಿಮಗೆ ಯಾವುದು ಜಾಸ್ತಿ ಉಪ್ಪು ಖಾರ ತುಂಬ ಜಾಸ್ತಿ ಇಲ್ಲದೆ ಮೈಲ್ಡಾಗೆ ಸಟ್ಟಲ್ಡಾಗೆ ತಿನ್ಬಿಟ್ಟು ಆರಾಮಾಗಿ ನೀವು ನಿಮ್ಮ ಮುಂದಿನ ವರ್ಕ್ ಏನಿದೆ ಅದು ಮಾಡ್ಬೋದು. ಸೊ ಆ ಥರ ಒಂದು ಸ್ಪಾಟೇ ಇದು. ಆ್ಯಂಡ್ ಪರ್ಟಿಕ್ಯುಲರ್ ಆಗಿ ಬಜೆಟಲ್ಲಿ ಸರ್ವ್ ಮಾಡ್ತಾರಲ್ಲ, ಸೊ ನನಗೆ ಬಹಳ ಇಷ್ಟ ಆಯಿತು. ಸೊ ನಮ್ಮ ಆಡಿಯನ್ಸ್ ನೀವು ಸುತ್ತಮುತ್ತ ಇದ್ದೀರಾ, ಈ ಕಡೆಯಿಂದ ಟ್ರಾವೆಲ್ ಮಾಡ್ತಿದ್ದೀರಾ ಅಂತಂದರೆ, ಸೊ ನೀವು ವಿಡಿಯೋ ನೋಡಿಕೊಂಡು ಹಾಗೆ ಓ ಇಲ್ಲಿದೆಯಲ್ಲಪ್ಪ ಈ ಟೈಮಿಗೆ ಸಿಗುತ್ತೆ ಅಂತ ಆರಾಮಾಗಿ ನೀವು ತಿನ್ಬಿಟ್ಟು ಹೋಗ್ಬೋದಲ್ಲ. ಸೊ ಆ ಒಂದು ರೀಸನ್ ಬೇರೆ ಏನಿಲ್ಲ. And at the same time ಒಂದು ಮಾತ್ರ ಇಂಪ್ರೂವ್ ಮಾಡೋಕೆ ಹೇಳಿದ್ದೀನಿ, that is like plastic ಕವರಲ್ಲಿ ಕೊಡ್ತಾರಲ್ಲ, ಅದ್ರ ಬದಲಿಯಾಗೆ ಈ ಒಂದು ಬಾಳೆ ಎಲೆಯಲ್ಲಿ ಕೊಟ್ಟರೆ ಸಖತ್ತಾಗಿರ್ತದೆ. ಇದನ್ನ ಮಾತ್ರ ಇಂಪ್ರೂವ್ ಮಾಡ್ಕೊಂಡ್ರೆ ಸಾಕು, ಬೇರೆ ಏನಿಲ್ಲ. ಸೊ that is mass. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ನಾಳೆ ಇನ್ನೊಂದು ಹೊಸ ವಿಡಿಯೋ ಸಿಗೋಣ. Until then, bye from Shahrukh.